ಊಟ ಬಿಡೋ ಬದಲು ಆಚೆ ಕಡೆ ಯಾರ ಕೈ ಇಲ್ದರಿಗೆ ಬೇಜಾರು ಮಾಡ್ಕೊಬೇಡ, ಕೈ ಇಲ್ದರಿಗೆ, ಕಾಲಿಲ್ದರಿಗೆ, ಕಣ್ಣಿಲ್ದರಿಗೆ ದುಡಿಯೋ ಶಕ್ತಿ ಇಲ್ಲ ಅಂತ ಯಾರು ಎಷ್ಟೊಂದು ಬಿದ್ದಾರೆ, ಅವ್ರಿಗೊಂದು ಬೆಡ್ ಹಚ್ಚಿ ಏನು ಹಚ್ತೀರಾ? ಒಂದೊಂದು ಬೆಡ್ ಹಚ್ಚಿ ಪುಣ್ಯ ಬರ್ತದೆ. ರಸ್ತೆಗೆ ಬಂದು ಎಣ್ಣೆ ಹೊಡೆದು ಕುಡ್ಕೊಳೋ ಬದಲು ಏನ್ ಮಾಡ್ತೀರಾ? ನಾಲ್ಕು ನಾ ಬೆಡ್ಗಳು ನಾಲ್ಕು ಬೆಡ್ದೊಳಿ ರಸ್ತೆ ಕಾಲಿಲ್ದಲೆ ಕೈ ಇಲ್ದಲೆ ಮಕ್ಕಳು ಸಾಕಾದ್ರೆ ರೋಡ ಮಲಗಿರ್ತಾರೆ, ಅವ್ರಿಗೆ ಬೆಡ್ ಹಚ್ಚಿ. ನಿಮ್ಮ ಮಕ್ಕಳು ಬರಡೆ ಕೇಕ್ ಕಟ್ ಮಾಡ್ತೀರಲ್ಲ, ಪಟಾಕಿ ಹೊಡಿತೀರಲ್ಲ, ಕಂಡ ಮನೆ ಎಸಿತೀರಲ್ಲ, ಸುದ್ದಿ ಮಾಡ್ತೀರ, ಅದ್ರ ಬದಲು ಎರಡು ಸೀಟ್ ಕೊಡಿಸಿ ಯಾರಿಗ ಬಡವರಿಗೆ. ನಿಮ್ಮ ಊರು ಹುಡುಕಿ, ನಿಮ್ಮ ಊರು ತುಂಬಾ ಬಡವರು ಇರ್ತಾರೆ, ಇರಲ್ವಾ ತಂಗಿ? ನಿಮ್ಮ ಊರು ತುಂಬಾ ಬಡವರು ಇರ್ತಾರೆ, ಎರಡು ಸೀಟ್ ಕೊಡಿಸಿ, ನೆರಳು ಮಾಡ್ಕೊಂತಾರೆ, ಮಳೆಗೆ ಆರಾಮಾಗಿರ್ತಾರೆ. ಆಗುತ್ತಾ ಆಗಲ್ವಾ? ಇಲ್ಲ ಡಿ ಜೆ ಹಾಕೊಂಡು ಕಂಡ ಮನೆಗೆ ಎಸಿರಿ ಪಟಾಕಿ ಅಲ್ವಾ? ಇಲ್ಲ ಕಂಡ ಸುದ್ದಿ ಮಾತಾಡಿ, ರಸ್ತೆ ಬ್ಲಾಕ್ ಮಾಡಲೇಬೇಡಿ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಎಲ್ಲೂ ಬ್ಲಾಕ್ ಮಾಡಬೇಡಿ ರಸ್ತೆನ. ಸಾವಿರಾರು ಜನ ಇರ್ತಾರೆ, ಪಟಾಕಿ ಮುಂಚೆ ಡಿ ಜೆ ಹಾಕೊಂಡ ಮುಂಚೆ ಯಾರು ಬಾಣ್ತಿರ್ತಾರ, ಬಸ್ ಮಲಗಿರ್ತಾರ, ಮಕ್ಕಳು ಮಲಗಿರ್ತಾವ, ವಯಸ್ಸಾದ ಮಲಗಿರ್ತಾರ, ಸ್ವಲ್ಪ ಯೋಚನೆ ಮಾಡ್ತಾ ಹೋಗೋಣ. ನಾವು ನಮ್ಮ ಬಗ್ಗೆನೇ ಯೋಚನೆ ಮಾಡ್ಬೇಕು, ಕಂಡ ಬಗ್ಗೆ ಯೋಚನೆ ಮಾಡ್ಬೇಕು. ಅದ ದಯವಿಟ್ಟು ನಿಮ್ಗೆ ವಿನಂತಿ ಇಷ್ಟೇ, ಅರ್ಜೆಂಟ್ ಹೋಗೋರಿದ್ರೆ, ಜಲ್ದಿ ಹೋಗ್ಬೇಕು ಅಂತಕ್ಕಂಥವ್ರು ಇದ್ರೆ ದಯವಿಟ್ಟು ಕೈ ಮುಕ್ಕೊಂಡು ಹೋಗಿ. ನಾವು ಯಾರು ಯೂಟ್ಯೂಬಲ್ಲಿ ಬರ್ರಿ ಅಂತ ಕರೆದಿಲ್ಲ, ಯಾರು ಹೋಗ್ರಿ ಅನ್ನಲ್ಲ. ಯಾರೋ ಪುಣ್ಯ ಯೂಟ್ಯೂಬ್ ಮಾಡ್ತಾರೆ, ಹಾಕ್ತಾರೆ, ನೀವು ಬರ್ತೀರಿ, ಹೊಟ್ಟೆ ತುಂಬ ಅನ್ನ ಕೊಡ್ತೀರಿ, ಕೆಲವರು ಒಳ್ಳೆ ಪ್ರೀತಿ ತೋರಿಸ್ತಾರೆ, ಕೆಲವರು ಬೆಳಗ್ಗೆನೆ ಬರ್ತಾರೆ, ಲೇಟ್ ಆಗುತ್ತಾ ಅಂತ ನಮ್ಮನ್ನೇ ಕೇಳ್ತಾರೆ, ಲೇಟ್ ಆಗುತ್ತಾ ಅಂತ ಬರೋ ದೇವಸ್ಥಾನಕ್ಕೆ ಬರೋಂಥವ್ರು ಇದ್ದಾರೆ. ಇನ್ ಕೆಲವರು ಬರ್ತಾರೆ, ತಾಯಿ ಅವ್ರಾಕವರು ನಮಸ್ಕಾರ ಮಾಡ್ಕೊಂಡು ತಾಯಿನ ಬೇಡ್ಕೊಂಡು ವರ ಪಡ್ಕೊಂಡು ಏನೋ ಪಡ್ಕೊಂಡು ನಿಧಾನ ಮನೆಗೆ ಹೋಗ್ತಾರೆ. ಮೂರನೇರು ಬಂದು ಹಿಂಗೆ ಸಹಾಯ ಮಾಡ್ಲಾ ಅಂತ ಮಾಡ್ತಾರೆ. ನೀವು ಎರಡನೇರು ಮೂರ ಈ ಮೂರನೇರಾಗಲು ಪರವಾಗಿಲ್ಲ, ಎರಡನೇರಾಗಿ ನಿಮ್ಮ ನೀವು ಹೋಗಿ ಪರವಾಗಿಲ್ಲ. ಎಲ್ಲ ಬರ್ತಾರೆ ಬೆಳಿಗ್ಗೆನೆ, ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತ ಬೆಳಗ್ಗೆ ನಾನು ಬಂದಾನೆ ಎಂಟು ಹೇಳ್ತಾರೆ. ನಾವು ನಿಮಗೆ ಬೇರೆ ಕಡೆ ಚೀಟಿ ಕೊಡ್ಲಾ, ಉಸ್ಲು ಮಾಡ್ಲಾ, ನಗ್ತೀರಿ ನೀವೆಲ್ಲ. ನಿನ್ನೆ ಒಂದು ಹುಡುಗಿ ರೆಡಿ ಮಾಡ್ತೀನಿ ನಾನು, ನಿಂಬೆಹಣ್ಣು ಕೊಯ್ಲಿಲ್ಲ ಏನು ಮಾಡ್ಲ, ಹಂಗೆ ರೆಡಿ ಮಾಡಿದೆ. ರೆಡಿ ಮಾಡುವಾಗ ಕೇಳ್ತಾನೆ ಒಮ್ಮೆ ಅಂತ, ಇಷ್ಟೇನಾ ಅಂತಾಳೆ. ದುಡ್ಡು ಸಿಗೋಕಾಯ್ತು. ಗಂಟು ಕೇಳಿದ್ರೆ ಲೇಟ್ ಇನ್ನು ಲೇಟ್ ಆಗುತ್ತಾ ಅಂತಾನೆ. ರೆಡಿಯಾಗಿ ಒಂದು ಕುತ್ಕೊಳ್ಳಮ್ಮ ಒಂದು ಹತ್ತು ನಿಮಿಷ ನೋಡೋಣ, ಇನ್ನು ಮತ್ತೆ ಏನೋ ಬಿದ್ದೋಗ್ಬಿಡ್ತೀಯ, ರಸ್ತೆಗೆ ಬಿದ್ದೋಗ್ಬಿಟ್ಟು ಕಷ್ಟ, ನಡ್ಕೊಂಡು ನೋಡಿ ಲೆವೆಲ್ ಹಾಕಿ ನಾನು ಅಲ್ಲಿ ಕುತ್ಕೊಂಡ್ರೆ ಗಂಡ ಏನಂತ ಇನ್ನೂ ಎಷ್ಟೊತ್ತಾಗುತ್ತೆ ಅಂತಾನೆ. ತಾಳ್ಮೆ ಇರೋದಲ್ಲ, ದುಡ್ಡಿಸ್ಕೊ ವಸ್ತು ಮಾಡಿ ಸುಮ್ಕಿರೋ ಅವನು. ಬೇರೆ ಕಡೆ ದುಡ್ಡು ಕೇಳಿದ್ರಂತೆ, ಎಂಟು ಲಕ್ಷ ಏಳು ಲಕ್ಷ ಖರ್ಚು ಮಾಡಿದ್ರಂತೆ, ಬೇರೆ ಕಡೆ ಆಗುತ್ತೆ ನೋಡಿದ್ದು ಲೈವಲ್ಲಿ ಹಾಕಿರ್ತೀನಿ. ಅಮಾವಾಸ್ಯೆ ಒಂದು ಹುಡುಗಿ ಬರುತ್ತೆ, ಮಗು ಉಳ್ಕೊಳಲ್ಲ ಅಂತ ಎಂಬತ್ತು ಸಾವಿರ ದುಡ್ಡು ಮೂರು ಮರಿ ಕೇಳಿದ್ರಂತೆ. ಹುಷಾರು ಮಾಡಿ ಜಗಳಾಡ್ತಲ್ಲ ನಮ್ಮ ಹತ್ರ, ಇನ್ನೂ ಲೇಟ್ ಆಗುತ್ತೆ ಏನ್ರಿ ಅಂತಾರೆ. ಈ ಜನಗಳು ಹಿಂಗೆ ನೋಡಕ್ಕೆ ಪೇಷಂಟ್ ಇರ್ತಾರೆ, ಸಾಮಾನ್ಯವಾಗಿ ಹ್ಯಾಂಡಿಕ್ಯಾಪ್ ಪೇಷಂಟ್ ಬರ್ತಾರೆ, ಕಷ್ಟ ಸಹಜ ಎಲ್ಲರಿಗೂ. ತಮ್ಮ ಬೇಜಾರು ಮಾಡ್ಕೊಳಕತ್ತಮ್ಮ, ಎಲ್ಲ ಕಷ್ಟ ಅಂತ ಇದ್ದೆ. ಅಲ್ಲಿ ಎಂಟಿ ಹುಷಾರಲ್ಲ, ಗಂಡಲ್ಲಿ ಕುಂಡಿಸಿ ಅವಳು ಕಲ್ ಮೇಲೆ, ನಾ ಈ ಮಾವಿನ ತೋಪು ನಮ್ದಲ್ಲ, ರೋಡು ನಮ್ದಲ್ಲ, ಅಲ್ಲಿ ಕುಂಡಿಸಿ ಹೋಗಿ ಬೇಡ್ಕೊಳ್ಳಿ, ನಮ್ಮ ಹೆಂಡತಿ ಹುಷಾರಲ್ಲ, ಹುಷಾರ್ ಮಾಡವ ನೀ ಅಲ್ಲಿ ಹೆಂಡತಿ ಬೇಡ್ಕೊಂತಾಳೆ. ಗಂಡು ಹುಷಾರ್, ಗಂಡು ಕುಂಡಿಸಿ ಎಂಟು ಅಡ್ಬಿದ್ ಬನ್ನಿ, ಮಕ್ಳು ಹುಷಾರ್ ಅಪ್ಪ ಅಂಬರಿ ಅಪ್ಪ ಹುಷಾರ್ ಮಕ್ಳು. ಈಗ ಹಂಗಲ್ಲ, ಹೆಂಡತಿ ಕುಂಡಿಸಿ ಬರುತ್ತೆ, ನಮ್ಗೆ ಗೊತ್ತಿರಲ್ಲ. ಕುಣ್ಸಮ್ಮ ಕಲ್ಲು ಬಿಡಿಸಿ ಬನ್ನಿ ಅಂತಲ್ಲ, ನಾವು ಕಲ್ಲು ಬಿಡ್ಸಕ್ ಹೋಗ್ಬೇಕು ಇವ್ರದ. ಏನಪ್ಪ ಬಾತ್ರೂಮ್ ಇಲ್ಲ ಬೇಕೇ ಬೇಡಿ, ಬಾತ್ರೂಮ್ ನಾನೇ ಕಿತ್ತಾಕಿರೋದು ಗೊತ್ತಿರುತ್ತೆ ನಿಮ್ಗೆಲ್ಲ, ಯಾಕೆ ಕಿತ್ತಾಕಿ ಲೈವಲ್ಲಿ ಹೇಳಿ ಮತ್ತೆ ಹೇಳ್ಬೇಕಾ? ನೀರಾಕ್ ಬನ್ನಿ ನೀರಾಕ್ ಬನ್ನಿ ಅಂತ ಕರೆಯಾರ ನಮ್ಮನ್ನಲ್ಲಿ. ನಾವು ನೀರ್ ಹಾಕಿದ್ರೆ ಬರಲ್ಲ, ನಮ್ಮ ತಂದೆ ಭಾಳ ದೇವರಂತ ಮನುಷ್ಯ, ನಮ್ಮ ತಂದೆ ಕದ್ ನೀರಾಕ್ಸಂದ್ರೆ ಒಬ್ಬ ಗಂಡ ಹೆಂಡತಿ. ನಮ್ಮಪ್ಪ ಯಾಕೆ ಹಾಕ್ತೆ ಅಂದೆ, ಅವ್ನು ಬಿಡಪ್ಪ ಮಕ್ಳಿದ್ದಂಗೆ ಅಂದ, ಅವತ್ತ ಕಿತ್ತಾಕ್ಬಿಟ್ಟೆ ಕಲ್ಲ. ಇದು ಇದು ತೆಗಿತಿದ್ವಿ ಲೋಕಾಯುಕ್ತರಲ್ಲ, ಲೋಕಾಯುಕ್ತರು ಇಲ್ಲ ಅಂದ್ರೆ ಕಲ್ಲು ತೆಗಿತಿದ್ವಿ. ಕಲ್ ಮೇಲೆ ಕೂತ್ಕೊಂಡಿರ್ತಾರಕ್ಕ, ಪೇಷಂಟ್ ಸುಮ್ಕಿ ಪೇಷಂಟ್ ಕಡೆ ಸುಮ್ಕಿರಲ್ಲ, ಲೇಟ್ ಆಗುತ್ತಾ ಕರೆಕ್ಟಾಗುತ್ತಾ ಅಂತಾರೆ ಬಂದು ಇರಲ್ಲ. ನಾವು ಪೇಷಂಟ್ನ ಹುಷಾರು ಮಾಡೋದು ಅಲ್ಲದೆ, ಹುಷಾರು ಅಂತರ ಫ್ರೀ ಕಟ್ಟೋದು ಅಲ್ಲದೆ, ಹೋಗಿ ನಾವಿಲ್ಲ ಕುಂಡಿಗಳಲ್ಲಿ ಹೋಗೋದಲ್ಲದೆ ಹೇಳ್ತಾರೆ. ನಿನ್ನೆ ಒಂದು ವಿಡಿಯೋ ನಡೀತು, ನೀವು ಯಾರು ನೋಡಿಲ್ಲ, ನನ್ನ ವಿಡಿಯೋ ಹಾಕಿ ನೋಡಿ, ಭಾಳ ಖುಷಿ ಆಗುತ್ತೆ. ಅಲ್ಲಿ ಬಂದು ಮಾಯಮೇಳ ಮಂಗ್ಸಿದ್ರು ಅವನ್ನ ಕರ್ಕೊಂಬರಕ್ಕಾಗಲ್ಲ ಅಂತ. ಅದು ಸಂತೋಷ ಪಡೋ ಸಂಗತಿ ಏನಂದ್ರೆ, ಸ್ವಂತ ಮಕ್ಕಳೇ ನೋಡಲ್ಲ ನೀವು, ಸ್ವಂತ ಅಪ್ಪ ಅಮ್ಮಗಳು ನೋಡಲ್ಲ. ಆದ್ರೆ ಯಾವ್ದೋ ಮನೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾನೆ ಒಬ್ಬ ತಮ್ಮ, ಯಾವ್ದೋ ಮನೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾನೆ ತಮ್ಮಬ್ಬ. ಯಾರ ಪುಣ್ಯಕ್ಕಿತ್ತಾರೆ ಇಬ್ರು, ಅವ್ರು ಯಾವ ಊರ ಗೊತ್ತಿಲ್ಲ. ಆ ಮನೆ ಓನರ್ ಅವ್ನು ಕರ್ಕೊಂಬರ್ತಾರೆ, ಅಪ್ಪ ಅಮ್ಮ ಕರ್ಕೊಂಬರಲ್ಲ. ಮನೆ ಓನರ್ ಅವ್ನು ಕರ್ಕೊಂಬರ್ತಾರೆ. ಆ ಪುಣ್ಯಕ್ಕೆ ನಾನು ಸುಮಾರು ಜನ ಡ್ರೈವಿಂಗ್ ಕೆಲಸ ಮಾಡಿದ್ದೀನಿ, ನಾನು ಯಾವ ಊಟ ಮಾಡ್ಬಾ ಅಂತ ಕರೆದಿರಲ್ಲ. ಆದ್ರೆ ಅವ್ನು ಅದೃಷ್ಟವಂತ ಅವ್ನು, ಯಾಕೊತ್ತಾ, ಆ ಮನೆ ಓನರ್ ಅವ್ನು ಕರ್ಕೊಂಬಂದಿದ್ರು. ಎಂತ ಓನರು! ಇವತ್ತು ಅವತ್ತು ಬದುಕಲ್ಲ ಅಂದ್ರೆ ಡಾಕ್ಟ್ರು ಎಲ್ಲ ಭಾಗ ಬಿಟ್ಟಿತ್ತು ಕೈಗಾಲೆಲ್ಲ. ನಾನೇನು ದೇವರೆಲ್ಲ ನಂತರ ಹಾಕಿ ಸೇರ್ ಹಾಕಿದ್ದೆ, ಬದುಕ್ತೀಯ ಹೋಗ್ಬೇಕು ಅವ್ನು ಸಮಾಧಾನಕ್ಕೆ ಅಂದಿದ್ನ ಹುಳ ಅಂದಿದ್ನ ಗೊತ್ತಿಲ್ಲ. ನನ್ನ ನಡ್ಕೊಂಬಂದು ನಾನು ಯಾರು ಗೊತ್ತಾ ಅಂತ ಅವನು, ಅಣ್ಣ ನಿಮ್ಮ ಪಾದ ಮುಟ್ಬೇಕು ಅಂತಾನೆ. ಆ ಪೇಷಂಟ್ಗಿಂತ ಆ ಮನೆ ಓನರ್ ಒಂದ್ಸರಿ ಬಂದ್ಬಿಡೋಣ, ಕರೆಕ್ಟ್ ಅಲ್ವಾ? ಎಷ್ಟೋ ಜನ ಭೂಮಿ ಮೇಲೆ ಈ ಮೊಬೈಲೇ ಬರ್ತಾನೆ, ಟಿವಿ ಕಾಣ್ದಾನೆ, ತೆರೆ ಹಿಂದ್ಗಡೆ ಸಾವಿರಾರು ಜನ ಕೋಟ್ಯಾಂತರ ಜನ ಸೇವೆ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಸರ್ವ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿ ಮೊನ್ನೆ ಒಬ್ರು ಯಾರೋ ನನ್ನ ಟಿಪ್ಟರ್ ಭಾಳ ಜನ ಮರ ಸಣ್ಣ ಎಲ್ಲ ನಮ್ಮ ಪೊಲೀಸರು ಕೆಲವು ಕೆಲವು ಸಲ ಕೆಟ್ಟ ಭಾವನೆ ಇರ್ತಿತ್ತು ನನಗೆ. ಕೆಲವೊಬ್ರು ರಫ ಮಾಡ್ತಾರೆ ಅಂತ. ನಾನು ಲಾರಿ ಡ್ರೈವರ್ ಅಲ್ವಾ, ಮೊನ್ನೆ ಪುಣ್ಯಾತ್ಮ ಹೇಳಿದ್ರೆ ಎಲ್ಲರೂ ಅಲ್ಲಿ ಇದ್ಕೊಂಡ್ಬಿಟ್ಟು ನೋಡಿ ಹೆಲ್ಮೆಟ್ ಹಾಕಿರೋರಿಗೆ ಬೈತಾನೆ ಇಲ್ಲ, ವಯ್ಯ ನಿಲ್ಸ್ಬಿಟ್ಟು ಹೇಳ್ತಾ ಇದ್ರು ಹೆಲ್ಮೆಟ್ ಹಾಕೊಳ್ಳಿ, ನಿಮ್ಮ ಜೀವನ ಬಗ್ಗೆ ನೋಡಿ ಅಂತ. ಎಂಥದ ಪುಣ್ಯಾತ್ಮರು ಇದಾರಲ್ಲ ಭೂಮಿ ಮೇಲೆ, ಇಲ್ವಾ? ಒಳ್ಳೊಳ್ಳೆಯರಿಲ್ವಾ? ಯಾರ್ಯಾರು ದೇಶಕ್ಕಾಯ ಅಂತ ಪುಣ್ಯಾತ್ಮ ಇದ್ದಾರೆ, ರೈತರಿದ್ದಾರೆ, ಕೆ ಬಿ ಕೆಲಸ ಮಾಡಿದ್ದಾರೆ, ಮುನ್ಸಿಪಾಲ್ ಮುನ್ಸಿಪಾಲ್ ಅವರು ಕಸ ಹೊಡಿತಾರೆ, ಆಯಾಗಳು ಕೆಲಸ ಮಾಡ್ತಾರೆ, ಡಾಕ್ಟರ್ಗಳು ಎಂತೆಂಥ ಪೇಷಂಟ್ನ ಮುಡ್ತಾರೆ ಇಲ್ವಾ? ಭೂಮಿ ಮೇಲೆ ಒಳ್ಳೆ ಕೆಲಸ ಮಾಡಿದಾರ, ಅವ್ರ ಬಗ್ಗೆ ಅವ್ರನ್ನ ಸ್ಮರಣೆ ಮಾಡೋಣ. ಎಲ್ಲರೂ ಕೆಟ್ಟರಿಲ್ಲ, ಎಲ್ಲರ ಬಗ್ಗೆ ಮಾತಾಡಬೇಡಿ ಆಯ್ತಾ? ಒಂದ್ಸರಿ ಇವತ್ತು ಯಾರ್ಯಾರು ಕಾಣಿಕೆ ಡೆಬ್ಬ ನಮಗೆ ಹೊಟ್ಟೆ ತುಂಬ ದುಡ್ಡು ಹಾಕಿರಿ ಪುಣ್ಯಾತ್ಮರು, ನೀವು ಅಕ್ಕಿ ತಮ್ಮಂದ್ರೆ ಯಾರಿದ್ದೀರಿ, ಬೆಲ್ಲ ತಂದ್ರೆ ಯಾರಿದ್ದೀರಿ, ದೇವ್ರ ಸ್ಯಾರಿ ತಂದಂತ ಪುಣ್ಯಾತ್ಮರು ಯಾರಿದ್ದೀರಿ, ಸ್ಯಾರಿ ದೇವ್ರ ಸ್ಯಾರಿ ತರ ಬದಲು ಮಾಮೂಲಿ ಸ್ಯಾರಿ ತನ್ನಿ, ನೂರು ರೂಪಾಯಿ ಪರವಾಗಿಲ್ಲ, ಬಡಬಗ್ರಿ ಕೊಟ್ಬಿಡೋಣ. ದೇವ್ರ ಸ್ಯಾರಿಗೆ ಒಂದು ಸಾವಿರ ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ ನಿಮಗೆಲ್ಲ. ನಮ್ಮ ದೇವಸ್ಥಾನ ಕಡೆಯಿಂದ ಮತ್ತೆ ಯಾರ್ಯಾರು ಪಬ್ಲಿಕ್ ಸರ್ವ್ ಮಾಡೋಂಥ ಪುಣ್ಯಾತ್ಮರು ಇದ್ದೀರಾ, ನಿಮಗೆಲ್ಲ ಒಂದ್ಸರಿ ನಮ್ಮ ದೇವಸ್ಥಾನ ಕಡೆ ನೀವು ನಿಮ್ಮ ಕೈ ಇದ್ರೆ ಜೋರ ಒಂದ್ಸರಿ ಹಂಗನ್ಬಿಡೋಣ ಅಲ್ವಾ? ಮಾಡ್ತಾರೆ ಕೆಲಸ ನಾಲ್ಕು ಜನ ತೃಪ್ತಿ ಆಗಲಿದೆ ನಮ್ಮ ಭಾವನೆ, ದುಡ್ಡು ಇಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ರಫ್ ನಿಮ್ಗೆ ಗೊತ್ತಿರುತ್ತೆ, ನಾನು ಬೈತಾ ಇರ್ತೀನಿ, ಬೈಲ್ಲ ನೀವು ಮಾತೇ ಕೇಳಲ್ಲ ನೋಡಿ. ಉದಾಹರಣೆ ನಾವು ನಮ್ಮ ನಮ್ಮ ಮೀಸಿ ಹೇಳಿದೆ ಸರಿ, ಆ.